ಹೂವಿನ ಕರಗ ಹೊತ್ತ ಪ್ರಪ್ರಥಮ ಮಹಿಳೆ. ಈಗಾಗಲೇ ನಮ್ಮ ರಾಜ್ಯದಲ್ಲಿ ಕರಗ ಮಹೋತ್ಸವ ಅಂತಂದ್ರೆ ಗಂಡು ಮಕ್ಕಳು ಹೊರುವಂತಹ ಪದ್ಧತಿ ಇದೆ. ಆದ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪ್ರಪ್ರಥಮವಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಮಹಿಳೆಯೊಬ್ಬಳು ದ್ರೌಪದಿಯ ಕರಗವನ್ನು ಹೊತ್ತು ಮಹೋತ್ಸವದಲ್ಲಿ ವಿಜೃಂಭಣೆಯಿಂದ ನಡೆಸಿಕೊಟ್ಟಿದ್ದಾರೆ. ಈ ಒಂದು ವಿಜೃಂಭಣೆಯ ಸಮಾರಂಭದಲ್ಲಿ ಎಲ್ಲರೂ ಸಹ ಭಕ್ತಾದಿಗಳು ಆಕೆಯ ಪಾದಕ್ಕೆ ನಮಸ್ಕರಿಸಿ ಒಂದು ಆಶೀರ್ವಾದನ ಪಡ್ಕೊಂಡಿದ್ದಾರೆ. ಹಾಗೆ ಈ ಒಂದು ವಿಚಾರ ಈಗಾಗಲೇ ರಾಜ್ಯದಾದ್ಯಂತ ಸುದ್ದಿ ಮಾಡ್ತಾ ಇದೆ. ಜೀವಜಲಕ್ಕೆ ಸೇರ್ಪಡೆ ಆಗ್ತಿದೆ ಚರಂಡಿ ನೀರು. ಯಾದಗಿರಿಯ ಭೀಮಾ ನದಿಗೆ ಹಳ್ಳದ ಮುಖಾಂತರ ಚರಂಡಿ ನೀರು ಸೇರ್ಪಡೆ ಆಗ್ತಾ ಇರೋದಕ್ಕೋಸ್ಕರ ಗ್ರಾಮಸ್ಥರು ಫುಲ್ ಗರಂ ಆಗಿದ್ದಾರೆ. ಈ ಎಲ್ಲಾ ಒಂದು ಸಮಸ್ಯೆಗಳಿಗೆ ಚರಂಡಿ ನೀರು ಜೀವ ನದಿಗೆ ಸೇರ್ತಾ ಇರೋದಕ್ಕೆ ಕಾರಣ ಅಧಿಕಾರಿಗಳ ನಿರ್ಲಕ್ಷ್ಯ ಅಂತ ಹೇಳ್ತಾ ಇದಾರೆ ಗ್ರಾಮಸ್ಥರು. ಏನೇ ಆಗ್ಲಿ ಕುಡಿಯೋದಕ್ಕೂ ಸಹ ತೊಂದರೆ ಆಗ್ತಾ ಇದೆ, ಹಾಗೆ ದನ ಕರುಗಳ ಕುಡಿಯೋದಕ್ಕೂ ಸಹ ತೊಂದರೆ ಆಗ್ತಿದೆ, ಹಾಗೆ ಮನುಷ್ಯರಿಗೆ ಬಳಕೆಗೂ ಸಹ ಯೋಗ್ಯವಲ್ಲದ ನೀರಾಗಿ ಪರಿವರ್ತನೆ ಆಗ್ತಿದೆ ಅಂತ ಗ್ರಾಮಸ್ಥರು ತಿಳಿಸ್ತಾ ಇದ್ದಾರೆ. ಇಷ್ಟೆಲ್ಲಾ ಒಂದು ತಾಪತ್ರಯಗಳ ಮಧ್ಯೆ ಜೀವಜಲ ಕುಡಿಯೋ ನೀರನ್ನ ಉಳಿಸ್ಕೋಬೇಕು ಅಂತ ಹೋರಾಡ್ತಿದ್ದಾರೆ ಅಲ್ಲಿನ ಗ್ರಾಮಸ್ಥರು. ಮನಿ ಡಬ್ಲಿಂಗ್ ಆಸೆಗೆ ಮೋಸ ಹೋದಂತಹ ದಂಪತಿಗಳು. ಈಗಾಗ್ಲೇ ನಮ್ಮ ಶೇರ್ ಮಾರ್ಕೆಟ್ ಅಲ್ಲಿ ದುಡ್ಡು ಹಾಕಿ ಅಷ್ಟಾಗುತ್ತೆ ಇಷ್ಟಾಗುತ್ತೆ ಡಬಲ್ ಮಾಡ್ತೀವಿ ಅಂತೆಲ್ಲ ಹೇಳ್ತಾ ಇರ್ತಾರೆ. ಈ ತರ ಒಂದು ಇನ್ಸಿಡೆಂಟ್ ಬೆಳಕಿಗೆ ಬರ್ತಾ ಇದೆ ಕಲಬುರಗಿಯಲ್ಲಿ. ಉತ್ಕರ್ಷ್ ಹಾಗೂ ಸಾವಿತ್ರಿ ಎಂಬಂತಹ ದಂಪತಿಗಳು ನಿಮ್ಮ ಮನೆಯನ್ನ ಡಬಲ್ ಮಾಡ್ಕೊಡ್ತೀವಿ, ಶೇರ್ ಮಾರ್ಕೆಟಲ್ಲಿ ಹಾಕಿ, ಅಲ್ಲಿ ಹಾಕಿ, ಇಲ್ಲಿ ಹಾಕಿ, ಇಷ್ಟು ಕೋಟಿ ಆಗುತ್ತೆ ಅಷ್ಟು ಕೋಟಿ ಆಗುತ್ತೆ ಅಂತ ಹೇಳಿ ಸುಳ್ಳು ಆಮಿಷ ಆಮಿಷಗಳನ್ನ ಒಡ್ಡಿ ಈಗಾಗಲೇ ವಂಚನೆ ಮಾಡಿ ಅಲ್ಲಿಂದ ಪರಾರಿಯಾಗಿದ್ದಾರೆ. ಸುಮಾರು ಇದುವರೆಗೂ ಸಹ ಅವರು ವಂಚನೆ ಮಾಡಿರುವಂತಹ ದುಡ್ಡು ಬರೋಬ್ಬರಿ ಮೂವತ್ತು ಕೋಟಿಗೂ ಅಧಿಕ. ಇದರಲ್ಲಿ ಒಬ್ಬರು ಸುಧಾ ಅನ್ನುವಂತಹ ವಂಚಕಿ ಈಗಾಗಲೇ ಪೊಲೀಸ್ ಕಸ್ಟಡಿಯಲ್ಲಿ ಅರೆಸ್ಟ್ ಆಗಿದ್ದಾರೆ. ಇನ್ನು ಉಳಿದಂತಹ ಇಬ್ಬರಿಗಾಗಿ ಪೊಲೀಸರ ಪರದಾಟ ನಡೀತಾ ಇದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ರೇವಣ್ಣ ಭೇಟಿ. ಈಗಾಗಲೇ ಜೈಲಿಗೆ ಹೋಗಿ ಬಂದ ನಂತರ ಅನೇಕ ದೇವಾಲಯಗಳ ಸುತ್ತ ಸುತ್ತಾ ಇದ್ದಾರೆ ಮಾಜಿ ಸಚಿವ ರೇವಣ್ಣರವರು. ಟೆಂಪಲ್ ರನ್ ಅಂತ ಜೋರಾಗಿ ನಡೀತಾ ಇದೆ. ಈ ಒಂದು ವಿಚಾರದಲ್ಲಿ ಯಾವಾಗ ಯಾವಾಗ ಹೊರಗಡೆ ಬರ್ತಾ ಬರ್ತೀನಿ ಅಂತ ಅವರಲ್ಲೂ ಸಹ ಕಾಡ್ತಾ ಇದೆ. ಹಾಗೆ ಇಷ್ಟೆಲ್ಲದರ ಮಧ್ಯೆ ಒಂದು ದೇವಾಲಯಗಳಿಗೆ ಹೋಗಿ ಒಂದು ನಮಸ್ಕಾರಗಳನ್ನ ಹಾಕಿ ಬರ್ತಾ ಇದ್ದಾರೆ. ಅದು ಒಂದು ಮನಸ್ಥಿತಿಗೆ ಒಂದು ಮನಸ್ಸಿಗೆ ಶಾಂತವನ್ನು ಕೊಡ್ಬೋದು ಅಂತ ಎಲ್ಲಾ ಟೆಂಪಲ್ಗಳ ಹಿಂದೆ ರನ್ ರನ್ ಮಾಡ್ತಾ ಇದ್ದಾರೆ ರೇವಣ್ಣರವರು. ಎಲೆಕ್ಷನ್ ಫಲಿತಾಂಶ ಹೊರ ಬೀಳೋವರೆಗೂ ಭಾರತಕ್ಕೆ ಕಾಲಿಡಲ್ವಾ ಪ್ರಜ್ವಲ್ ರೇವಣ್ಣ? ಈಗಾಗಲೇ ಪ್ರಜ್ವಲ್ ರೇವಣ್ಣ ನಾಪತ್ತೆಯಾಗಿ ಮೂವತ್ತು ದಿನಗಳು ಕಳೀತಾ ಇದ್ರು ಸಹ ಎಸ್ ಐ ಟಿ ಅವರ ತನಿಖೆ ಹಾಗೂ ಎಸ್ ಐ ಟಿ ಅವರ ಜಾಲ ಅಂತೂ ತುಂಬಾ ಜೋರಾಗಿ ನಡೀತಾ ಇದೆ. ಈಗಾಗಲೇ ಅವರ ಜಾಲಕ್ಕೂ ಸಹ ಸಿಗ್ತಾ ಇಲ್ಲ ಪ್ರಜ್ವಲ್ ರೇವಣ್ಣರವರು. ಈಗಾಗಲೇ ಕೇಂದ್ರ ಸಚಿವರ ಕಡೆಯಿಂದ ಅವರ ಒಂದು ಪಾಸ್ಪೋರ್ಟ್ ರದ್ದತಿ ಸಹ ಆಗಿದೆ. ಆದ್ರೂ ಸಹ ಅವರ ತಾತ ಆಗಿರುವಂತಹ ಎಚ್ ಡಿ ದೇವೇಗೌಡರು ಸಹ ಒಂದು ರಿಕ್ವೆಸ್ಟ್ ಮಾಡ್ಕೊಂತಾರೆ, ಅವರ ಮಾತಿಗೂ ಬಗ್ತಾ ಇಲ್ಲ, ಹಾಗೆ ಕುಮಾರಸ್ವಾಮಿ ಅವರ ಮಾತಿಗೂ ಜಗ್ಗುತ್ತಾ ಇಲ್ಲ. ಈ ಎಲ್ಲದರ ಮಧ್ಯೆ ಭೂಗತದಲ್ಲಿ ಅವಿತುಕೊಂಡು ಕುಳಿತಿರುವಂತಹ ಪ್ರಜ್ವಲ್ ರೇವಣ್ಣ ಮೇ ಬಿ ಫಲಿತಾಂಶ ಹೊರಗಡೆ ಬಂದ ಮೇಲೆ ಬರ್ಬೋದು ಅಂತ ಎಲ್ಲಾ ಒಂದು ತನಿಖಾಧಿಕಾರಿಗಳು ಹೇಳ್ತಾ ಇದ್ದಾರೆ. ಇದೇ ತರ ವಿಡಿಯೋಸ್ಗಾಗಿ ನೀವು ನೋಡ್ತಾ ಇರಿ ಹಾಯ್ ಕನ್ನಡಿಗ ಚಾನಲ್. ನಾನು ಹೇಳಿದಂತ ಕಂಟೆಂಟ್ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಅನ್ನ ಹಾಕಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.